ಆನೇಕಲ್ ಪಟ್ಟಣದಲ್ಲಿರುವ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಕಚೇರಿಯಲ್ಲಿ ಇಂದು ಆನೇಕಲ್ ತಾಲೂಕು ಜಾನುವಾರು ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದ ಸರ್ಜಾಪುರ ಜಿ ಮುನಿಯಪ್ಪ ಸೇರಿದಂತೆ ವಿವಿಧ ಪಶುಪಾಲನಾ ಮತ್ತು ಪಶು ಚಿಕಿತ್ಸಾ ಕೇಂದ್ರಗಳಲ್ಲಿ ಸೇವೆಯನ್ನು ಮಾಡಿ ವಯೋನಿವೃತ್ತಗೊಂಡ 5 ಅಧಿಕಾರಿಗಳನ್ನು ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಲಾಯಿತು. ಇನ್ನು ಜಾನುವಾರು ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದ ಜಿ ಮುನಿಯಪ್ಪ ಹಿರಿಯ ಪಶು ಪರೀಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಹಾಗೆಯೇ ಮಲ್ಲೇಶ್, ಅನಿಲ್ ಜಾಧವ್, ಶ್ರೀನಿವಾಸ್, ನಾಗವೇಣಮ್ಮ ಅವರು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತಗೊಂಡರು. ಇನ್ನು ಇದೇ ವೇಳೆ ಜಾನುವಾರು ಅಭಿವೃದ್ಧಿ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿ ವಯೋನಿವೃತ್ತಗೊಂಡ ಜಿ ಮುನಿಯಪ್ಪ ಅವರನ್ನು ತಮ್ಮ ಸ್ನೇಹಿತರು ಮತ್ತು ಕುಟುಂಬಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಬೃಹತ್ ಗಾತ್ರದ ಹೂವಿನ ಹಾರವನ್ನು ಹಾಕಿ ಸಿಹಿ ತಿನ್ನಿಸಿ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಆಡಳಿತ ವಿಭಾಗದ ಮುಖ್ಯ ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಿವರಾಜ್ ಪಾಟೀಲ್, ಪಶು ವೈದ್ಯಾಧಿಕಾರಿಗಳಾದ doctor Rajashekhar, doctor Bolka, doctor Mahendra, doctor Srilakshmi, doctor Ramya, doctor Rudresh, Bharat Ratna ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಎಂ ಮೂರ್ತಿಕುಮಾರ್, ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ನಾಗರಾಜು, ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನಿರತ್ನಮ್ಮ, ಶಿಲ್ಪಾ ಶ್ರೀನಿವಾಸ್, ಆನೇಕಲ್ ಪುರಸಭೆ ಮಾಜಿ ಉಪಾಧ್ಯಕ್ಷ ಮಾಲಾ ಭಾರ್ಗವ್, ಸಿಬ್ಬಂದಿ ಚನ್ನಕೇಶವ, ಕೆಎನ್ ಅಶ್ವಥ್ ಹಾಗೂ ಮತ್ತಿತರರು ಹಾಜರಿದ್ದರು.
ಇವತ್ತಿನ ದಿವಸ ಪಶು ಆಸ್ಪತ್ರೆ ಆನೇಕಲ್ ತಾಲೂಕಿಂದ ಒಟ್ಟು 5 ಜನ ವಯೋನಿವೃತ್ತಿಯನ್ನು ಹೊಂದಿರುತ್ತಾರೆ. ಇವರು ಅದರಲ್ಲಿ ಮೊದಲನೇದಾಗಿ ಮುನಿಯಪ್ಪ ಅವರು, ಎರಡನೇದಾಗಿ ನಮ್ಮ ಮಲ್ಲೇಶ್ ಅವರು, ಮೂರನೇದಾಗಿ ಶ್ರೀನಿವಾಸ್ ಅವರು, ನಾಲ್ಕನೇದಾಗಿ ನಾಗವೇಣಮ್ಮ ಅವರು ಮತ್ತು ನಮ್ಮ ಜಾಧವ್ ಅವರು. ಒಟ್ಟು 5 ಜನ ವಯೋನಿವೃತ್ತಿಯನ್ನು ಹೊಂದಿರ್ತಾರೆ. ಅವರ ಸುದೀರ್ಘವಾದ ಒಂದು ಸೇವೆ ನಮ್ಮ ಇಲಾಖೆಗೆ ತುಂಬ ಅಮೂಲ್ಯವಾದ್ದು. ಇವತ್ತಿನ ದಿವಸ ಅವ್ರನ್ನ ನಾವು ಏನು ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಅವ್ರಿಗೆ ಅವರ ಮುಂದಿನ ಒಂದು ನಿವೃತ್ತಿ ಜೀವನ ಸುಖಕರವಾಗಲಿ, ಅವರ ಒಂದು ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಅವರ ಆರೋಗ್ಯ ಮತ್ತು ಎಲ್ಲ ರೀತಿ ಅವರಿಗೆ ಅನುಕೂಲವಾಗಲಿ ಅಂತ ನಾ ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಒಂದು 5 ಜನ ಕೂಡ ಇವತ್ತು ಇಲ್ಲಿಂದ ಆನೇಕಲ್ ತಾಲೂಕಿನಿಂದ ವರ್ಗಾವಣೆಯನ್ನು ಕೂಡ ಹೊಂದಿರ್ತಾರೆ. ಅವ್ರಿಗೂ ಕೂಡ ಮುಂದಿನ ಒಂದು ಅಲ್ಲಿ ಹೋದಲ್ಲಿ ಕೆಲಸ ಚೆನ್ನಾಗಿ ಮಾಡಲಿ ಅಂತ ಅವರಲ್ಲಿ ನಾನು ಮನವಿಯನ್ನು ಮಾಡ್ಕೋತೇನೆ. ಒಂದೇ ಥರ ನನಗೂ ಇವತ್ತು ಒಂದು ಏನಂದರೆ 10 ಜನ ಒಟ್ಟು ಆನೇಕಲ್ ತಾಲೂಕಿಂದ ಹೊರಗಡೆ ಹೋಗ್ತಾ ಇರೋದು ನನಗೂ ಒಂಥರ ಏನೋ ಒಂದು ಅಂದರೆ ಕಷ್ಟ ಆಗ್ತಾಯಿದೆ. ಯಾಕಂದರೆ ತಾಲೂಕು ನಡೆಸೋದು ನನಗೂ ಕೂಡ ಕಷ್ಟ ಆಗ್ತದೆ. ಬಟ್ ಉಳಿದ ಎಲ್ಲ ನನ್ನ ಸಿಬ್ಬಂದಿ ನನ್ನ ಪರವಾಗಿ ಎಲ್ಲ ಕೆಲಸ ಮಾಡ್ತಾರೆ, ಅವರೆಲ್ಲ ಪರವಾಗಿ ಅಂತ ಹೇಳ್ಕೊತಾ ನಾನು ತಮ್ಮನ್ನೆಲ್ಲ ಕೇಳ್ಕೊತೇನೆ.
ನನ್ನ ಹೆಸರು ಜಿ ಮುನಿಯಪ್ಪ, ಜಾನುವಾರು ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಆನೇಕಲ್ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸಿದ್ದೀನಿ. ನನಗೆ ನಮ್ಮ ತಾಲೂಕಿನ ಎಲ್ಲ ಪಶುವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ನನಗೆ ಉತ್ತೇಜನ ಕೊಟ್ಟು ನಾನು ಇಲ್ಲಿ ಕೆಲಸ ಮಾಡೋಕ್ಕೆ ಭಾರಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ನಾನು ವಂದಿಸ್ತೀನಿ. ಅತಿ ಮುಖ್ಯವಾಗಿ ನನ್ನ ಪಾಟೀಲ್ ಸಾಹೇಬರು ನನಗೆ ಎರಡನೇ ಸಲ ಸನ್ಮಾನ ಮಾಡ್ತಾಯಿದ್ದಾರೆ. 30ನೇ ತಾರೀಕು ಸನ್ಮಾನ ಮಾಡಿದ್ರು, ಇವತ್ತೂ ಸನ್ಮಾನ ಮಾಡ್ತಾಯಿದ್ದಾರೆ ಅವ್ರಿಗೆ. ಮತ್ತು ನಾನು ಇವರ ನಮ್ಮ ಚೆನ್ನಕೇಶವ ಸರ್ ಮತ್ತು ನನ್ನೆಲ್ಲ ಜಗದೀಶ್ ಅವರು ಎಲ್ಲರೂ ಕೂಡ ನನಗೆ ಬಹಳ ಕೆಲಸ ಮಾಡೋಕ್ಕೆ ಮತ್ತು ನನಗೆ ಸಂಬಳ ಕೊಡೋಕ್ಕೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಭಗವಂತ ಆಯುರಾರೋಗ್ಯ ಕೊಡಲಿ. ಮತ್ತು ನನ್ನ ನಿವೃತ್ತಿ ಜೀವನದಲ್ಲಿ ನಾನು ಇನ್ನೂ ಕೂಡ ಉತ್ಸಾಹಿಯಾಗಿದ್ದೀನಿ, ಕೆಲಸ ಮಾಡೋಕ್ಕೆ ತಯಾರಿದ್ದೀನಿ. ಮತ್ತು ನಮ್ಮ ಆನೇಕಲ್ ತಾಲೂಕಿನ ಪಶು ಆಸ್ಪತ್ರೆಗೆ ನನ್ನ ಸಹಕಾರ, ನನ್ನ ಉತ್ತೇಜನ ಯಾವಾಗೂ ಇರ್ತದೆ. ಸರ್ಜಾಪುರದಲ್ಲೂ ಅಷ್ಟೇ, ಸರ್ಜಾಪುರದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೂ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಸರ್ಜಾಪುರದ ಹಾಸ್ಪಿಟ್ಲಲ್ಲಿ ಯಾರೂ ಇಲ್ಲ.
ನಮ್ಮ LDO ಸಾಹೇಬರು ಒಬ್ರು ಇದ್ದಾರೆ ಗೌಡರು, ಅವ್ರಿಗೆ ನಾನಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಸರ್ಜಾಪುರದ ಹೋಬಳಿ ಹೆಡ್ ಕ್ವಾರ್ಟ್ರು, ಆ ಹೋಬಳಿ ಹೆಡ್ ಕ್ವಾರ್ಟ್ರ್ ಗೌರವ ಮತ್ತು ನಮ್ಮ ಸರ್ಜಾಪುರದ ಪಶು ಆಸ್ಪತ್ರೆ ಗೌರವ ಉಳಿಸ್ಬೇಕು. ಅದೇ ರೀತಿ ನಾನು ನಮ್ಮ ಪಾಟೀಲ್ ಸಾಹೇಬ್ರನ್ನು ಕೇಳ್ಕೊತಾ ಇದ್ದೀನಿ, ನಮ್ಮ ಹಾಸ್ಪಿಟ್ಲಲ್ಲಿ ಸರ್ಜಾಪುರದ ಹಾಸ್ಪಿಟ್ಲಲ್ಲಿ ಡಿ ದರ್ಜೆ ನೌಕರರಿಲ್ಲ. ಯಾಕಂದರೆ LO ಸಾಹೇಬರು ಬಂದು ಅದು ಬಾಗಿಲು ತೆಗಿಯೋಕ್ಕಾಗಲ್ಲ. ದಯವಿಟ್ಟು ಒಂದು ಡಿ ಗ್ರೂಪ್ ನೌಕರನ್ನ ಅವ್ರು ಅಪಾಯಿಂಟ್ಮೆಂಟ್ ಮಾಡಬೇಕು, ಅವ್ರಿಗೆ ಕೆಲಸ ಮಾಡೋಕ್ಕೆ ನಮ್ಮ ಗೌಡ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ನಮ್ಮ ತಾಲೂಕಿನ ಮುಖ್ಯ ಪಶುವೈದ್ಯಾಧಿಕಾರಿಗಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಸರ್, ನನಗೆ ನಾನು ನಿವೃತ್ತಿ ಆದಮೇಲೆ ನನ್ನ ರಾಜಕೀಯಕ್ಕೂ ಕರೀತಾ ಇದ್ದಾರೆ, ಸಂಘ ಸಂಸ್ಥೆಗಳವರು ಕರೀತಾ ಇದ್ದಾರೆ. ಬಟ್ ನನಗೆ ಯಾವುದು ಚೂಸ್ ಮಾಡ್ಕೊಳ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾನು ಇದೇ ಕೆಲಸದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾಕಂದರೆ ಗೋ ಸೇವೆಯೇ ಗೋವರ್ಧನ ಸೇವೆ ಅಂತ ಹೇಳಿದ್ದಾರೆ ಹಿರಿಯರು. ಅದರಿಂದ ನಾನು ಇದರಲ್ಲೇ ಮುಂದುವರಿಬೇಕಂತ ನನ್ನ ಆಸೆ.
ನನ್ನ ತಂದೆ ಸಮಾನರಾದಂತಹ ಮುನಿಯಪ್ಪಣ್ಣವರು ಸುಮಾರು 40 ವರ್ಷಗಳ ಕಾಲ ಪಶುವೈದ್ಯಾಧಿಕಾರಿಗಳಾಗಿ ಉತ್ತಮ ಸೇವೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇವ್ರ ಸೇವೆಯನ್ನು ನಿಜವಾಗ್ಲೂ ತುಂಬ ಶ್ಲಾಘನೀಯವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದು, ಇವರ ಸೇವೆ ಹೀಗೆ ಮುಂದುವರಿಲಿ, ಇವ್ರ ನಿವೃತ್ತಿ ಜೀವನ ಕೂಡ ಇನ್ನೂ ಅದ್ಭುತವಾಗಿರಲಿ. ಎಲ್ಲರೂ ಇವರು ಒಂದು ಈ ಸೇವೆ ಮಾಡ್ತಾನೆ ಸಮಾಜಕ್ಕೂ ಕೂಡ ಸೇವೆ ಮಾಡ್ತಾಯಿದ್ದಾರೆ. ಅದನ್ನು ಕೂಡ ಮುಂದುವರಿಸ್ಕೊಂಡು ಈ ಸಮಾಜದಲ್ಲಿ ಇನ್ನೂ ಹೆಚ್ಚು ಎತ್ತರಕ್ಕೆ ಅವ್ರು ಬೆಳೀಲಿ, ಸಮಾಜದಲ್ಲಿ ಇನ್ನೂ ಹೆಚ್ಚು ಗೌರವ ಸ್ಥಾನ ಅವ್ರು ಸಿಗಲಿ ಅಂತೇಳಿ ಈ ಒಂದು ದಿನ ಅವ್ರನ್ನ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಅವ್ರಿಗೆ ಆ ಶಕ್ತಿಯನ್ನು ನೀಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೇನೆ.